The Federal ಕರ್ನಾಟಕಕ್ಕೆ ಸ್ವಾಗತ. ನಾನು ಅನಿಲ್ ಬಾಸೂರ್. ನಾವೀಗ ಸಾಣಾಪುರ್ನ ವಾಟರ್ ಫಾಲ್ಸ್ ಹತ್ರ ಇದ್ದೀವಿ. ಇದು ಸಾಣಾಪುರ್ನ ವಾಟರ್ ಫಾಲ್ಸ್ ಅಂತ ಹೇಳಿದರೆ ಏನು ಮೊನ್ನೆ ಇನ್ಸಿಡೆಂಟ್ ಆಗಿತ್ತು, ಅದರ ಒಂದು ಅಪೋಸಿಟ್ ಅಂತ ಇರೋಂಥದ್ದು. ಇಲ್ಲಿನೂ ಕೂಡ ಪ್ರವಾಸಿಗರು ಬರ್ತಾರೆ, ಅವ್ರಿಗೆ ಯಾವುದೇ ರೀತಿಯಂಥ ಸೇಫ್ ಇಲ್ಲ, ಯಾವುದೇ ರೀತಿಯಾದ ಭದ್ರತೆ ಇಲ್ಲ ಅವರಿಗೆ. ಅದನ್ನ ಹೇಳೋದಕ್ಕೆ ಇಲ್ಲಿ ಯಾವುದೇ ಆದಂಥ ಒಂದು ಮಾಹಿತಿ ಕೂಡ ಇಲ್ಲ, ಅಥವಾ ಬೇರೆ ಯಾವುದೇ ಮಾಹಿತಿಯನ್ನು ಟೂರಿಸಂ ಡಿಪಾರ್ಟ್ಮೆಂಟ್ ಕೊಡಬೇಕಾಗಿತ್ತು, ನಮ್ಮ ಪ್ರವಾಸೋದ್ಯಮ ಇಲಾಖೆ ಕೊಡಬೇಕಾಗಿತ್ತು ಅಂತ ಯಾವುದೇ ಒಂದು ಪ್ರಯತ್ನವನ್ನು ಮಾಡಿಲ್ಲ. ಆದರೆ ಇಲ್ಲಿ ಸ್ಥಳೀಯರು ಏನಿದ್ರು, ಈ ಸ್ಥಳೀಯರು ಇಲ್ಲಿ ಒಂದು ಬರುವಂತಹ ಒಂದು ಟೂರಿಸ್ಟ್ಗಳಿಗೆ ಒಂದು ಮಾಹಿತಿಯನ್ನು ಕೊಡ್ತಾಯಿದ್ರು ಮತ್ತು ಅವರನ್ನು ರಕ್ಷಣೆ ಮಾಡ್ತಾಯಿದ್ರು. ಏನು ಯಾವ ರೀತಿಯಾಗಿ ಇಲ್ಲಿ ರಕ್ಷಣೆಯನ್ನು ಮಾಡ್ತಾಯಿದ್ರು, ಜೊತೆಗೆ ಏನಂತ ಹೇಳಿದ್ರೆ ಇಲ್ಲಿ ಬೋಟನ್ನು ಹಾಕ್ತಾಯಿದ್ರು. ಇವರು ಬೋಟ್ ಹಾಕ್ತಾ ಇರೋದ್ರಿಂದಾಗಿ ಎಲ್ಲ ಪ್ಲೇಸ್ಗಳಲ್ಲಿ ಕೂಡ ಸುಮಾರು ಒಂದಿಷ್ಟು ಜನ ಇರ್ತಿದ್ರು. ಹೀಗಾಗಿ ಯಾವುದೇ ರೀತಿಯಾದಂತಹ ಪ್ರವಾಸಿಗರಿಗೆ ತೊಂದರೆಯನ್ನು ಆಗೋದಕ್ಕೆ ಇವ್ರು ಬಿಡ್ತಿರ್ಲಿಲ್ಲ ಅಂತಂದು ಹೇಳ್ತಾ ಇದ್ದಾರೆ. ಆದರೆ ಈ ಕಳೆದ 15 ತಿಂಗಳುಗಳಿಂದ ಇವರಿಗೆ ಬೋಟನ್ನು ಹಾಕೋದಕ್ಕೆ ಪರ್ಮಿಷನ್ ಕೊಟ್ಟಿಲ್ಲ. ಇವರೆಲ್ಲರೂ ಕೂಡ ಒಂದು ಲೀಗಲೈಸ್ ಮಾಡ್ತಾರೆ ಅಂತ ಹೇಳಿದಾಗ ಹೋಗಿ ಒಂದು ಟ್ರೈನಿಂಗನ್ನು ಕೂಡ ಪಡೆದುಕೊಂಡು ಬಂದಿದ್ದಾರೆ. ಹೆಚ್ಚಿನ ಮಾಹಿತಿನ ಅವರನ್ನ ಕೇಳೋಣ, ಇದು ಯಾವ ರೀತಿಯಾಗಿ ಆಗ್ತಾ ಇದೆ ಅಂತೇಳಿ. ನಮಸ್ತೆ, ನಿಮ್ಮ ಹೆಸರು?
ಶ್ರೀನಿವಾಸ್ ಅಂತ.
ಓಕೆ, ಇಲ್ಲಿ ಏನು ಕೆಲಸ ಮಾಡ್ತಿದ್ರಿ ನೀವು?
ನಾವು ತೆಪ್ಪ ಹಾಕ್ತೀವಿ ಸರ್.
ಹಾಂ, ತೆಪ್ಪ ಹಾಕ್ತಿದ್ರಿ ಅಂತೇಳಿ. ಓಕೆ, ತೆಪ್ಪ ಹಾಕೋದಂತ ಹೇಳಿದ್ರೆ ಯಾವ ರೀತಿ ಹಾಕ್ತಿದ್ರಿ ತೆಪ್ಪ ಹಾಕೋದಂದ್ರೆ?
ಇಲ್ಲಿ ಟೂರಿಸಂ ಬರ್ತಾರಲ್ಲ ಸರ್, ಅವ್ರು ಬಂದಿದ್ದವರಿಗೆ ಎಂಟರ್ಟೈನ್ಮೆಂಟ್ ಕೊಡೋಕೆ ಬಂದು ಭಾಳ ಮಂದಿ ಕೊರೆಕೆಲ್ ರೈಡ್ ಅಂತ ಕೇಳ್ತಾರೆ.
ಓಕೆ, okay ಓಕೆ
ಬಂದು ಇಲ್ಲಿ ಬೋಟಿಂಗ್ ಮಾಡಿಸೋದು, ಕೊರೆಕೆಲ್ ride ತಿರುಗಾಡಿಸೋದು ಮಾಡಿಸ್ತೀವಿ ಸರ್.
okay okay ಓಕೆ ಓಕೆ. ಅವರು ಅಂದರೆ ಎಷ್ಟು ಜನ ಇದ್ದೀರಿ ನೀವು ಒಟ್ಟು
ನಾವು ಟೋಟಲ್ ಈ ಊರಲ್ಲಿ ಒಂದು 40 ಜನ ಇದ್ದೀವಿ ಸರ್.
ಈ ತೆಪ್ಪ ಹಾಕ್ಕೊಂಡು ಜೀವನ ಮಾಡೋಂಥದ್ದು?
ಅಂದರೆ 3 ಪ್ಲೇಸಸ್ ಇದೆ ಸರ್. ಇದು ಸಾಣಾಪುರ ವಾಟರ್ ಫಾಲ್ಸ್ ಒಂದು, ಸಾಣಾಪುರ IB ಒಂದು, ಸಾಣಾಪುರ ಕೆರೆ ಲೇಕ್ ಅನ್ನೋದೊಂದು.
ಓಕೆ ಓಕೆ okay okay
ಅಲ್ಲೊಂದು 20 ಜನ, ಅಲ್ಲೊಂದು 15 ಜನ, ಇಲ್ಲೊಂದು 6 ಜನ 8 ಜನ ಇದ್ದಾರೆ ಸರ್.
ಓಕೆ
ಇಲ್ಲಿ ಬೋಟಿಂಗ್ ಎಲ್ಲ ನಾವು ಎಲ್ಲಿ ಎಲ್ಲಿ ನಾವು ಇದೀವಿ ಸರ್, ಅಲ್ಲಲ್ಲಿ ಎಲ್ಲ ಸೇಫ್ಗಳು ಸರ್ ಟೂರಿಸ್ಟ್ಗಳಿಗೆ.
okay okay okay
ನಾವು ಇಲ್ಲಿ ಇಲ್ದಾಗ ಮಾತ್ರನೇ ಪ್ರಾಬ್ಲಮ್ ಆಗೋದು.
okay okay.
ಅವರು ಇದ್ದಕ್ಕಿಲ್ದಂಗೆ ಹೋಗ್ಬಿಡ್ತಾರೆ ಸರ್, ಹೇಳಾರ್ದಂಗೆ ಕೇಳಾರ್ದಂಗೆ ಹೋಗ್ಬಿಡ್ತಾರೆ, ನೀರ್ನಾಗ ಜಾರಿ ಬೀಳೋದು ಇಲ್ಲ ಇಲ್ಲ.
ಹೌದು, ಅವ್ರಿಗೆ ಯಾವುದೇ ಮಾಹಿತಿ ಇರಂಗಿಲ್ಲ. ಹೌದು. ಹ್ಞೂ.
ನಾವಿದ್ರೆ ಸ್ವಲ್ಪ ಹೋಗ್ಬೇಡ್ರಪ್ಪ, ಅಲ್ಲಿ ಡೇಂಜರ್ ಇದೆ, ಆ ಪ್ಲೇಸಿಗೆ ಹೋಗ್ಬೇಡ್ರ ಅಂತ ನಾವು ಮಾಹಿತಿ ಕೊಡ್ತೀವಿ ಸರ್ ಅವ್ರಿಗೆ.
ಓಕೆ ಓಕೆ ಓಕೆ. ಅದ್ರ ಜೊತೆಗೆ ನೀವು ಅಂದರೆ ನೀವು ಇದ್ರಿ ಅಂತ ಹೇಳಿದ್ರೆ ಅಲ್ಲಿ ಒಂದು ಸಣ್ಣ ಪುಟ್ಟ ವ್ಯಾಪಾರ ನಡೀತಿದೆ, ಅದಾದ ನಂತರ ಒಂದಿಷ್ಟು ಅವ್ರಿಗೆ ಒಂದು ಭದ್ರತೆ ಇರ್ತದೆ ಟೂರಿಸ್ಟ್ಗಳಿಗೆ.
ಹೌದು ಸರ್, ಸಣ್ಣ ಪುಟ್ಟ ಯಾವ್ದು ಎಳ್ನೀರು ಮಾರ್ಕನವರು
ಆ ಜನ ಇದ್ದರೆ ಇಂಥ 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 ಚಟುವಟಿಕೆ ಆಗಲ್ಲ, ಯಾರ ಮ್ಯಾಗ ಅಟ್ಯಾಕ್ ಮಾಡೋಂಥದ್ದು.
ಆಗಲ್ಲ ಆಗಲ್ಲ ಸರ್. ಯಾಕಂದ್ರೆ ನಾವು ಹೇಳ್ತೀವಲ್ಲ ಸರ್, ಇಂಥ ಜಾಗಕ್ಕೆ ಹೋಗ್ಬೇಡ್ರಿ, ಇಲ್ಲಿ ಡೇಂಜರ್ ಇದೆ ಈ ಪ್ಲೇಸು, ನಾವೆಲ್ಲ ಕೇರ್ ಮಾಡಿ ಹೇಳ್ತೀವಿ ಸರ್ ಅವ್ರಿಗೆ.
ಅದನ್ನ ಯಾವ? ಓಕೆ ಓಕೆ ಓಕೆ. ಅಂದರೆ ನೀವು ಬೈ ಚಾನ್ಸ್ ಯಾರು ನೀರಿಗೆ ಬಿದ್ದರೆ ಅವ್ರನ್ನ ಎತ್ತಂಥದ್ದು ಅದೆಲ್ಲನೂ ಮಾಡಿದ್ದೀರಾ?
ಹಾಂ, ಮಾಡಿದ್ದೀವಿ ಸರ್. ಯಾರೇ ಬಿಡಲಿ ನಾವು ಇಮಿಡಿಯೇಟ್ಲಾಗಿ ಆ್ಯಕ್ಷನ್ ತಗೊಂಡು ಬಿಡ್ತೀವಿ ಸರ್. ಯಾವ ನಮಗೆ ಈಸಿ ಬರ್ರಿ ಹೆಂಗ್ರಿ ಇರಲಿ, ಯಾರೇ ಬಿದ್ದರು ಇಮಿಡಿಯೇಟ್ಲಿ ಎಗರು ಬಿಡ್ತೀವಿ ಸರ್ ನೀರ್ನಾಗ.
ಹ್ಞೂ. ಓಕೆ
ಎಗರಿ ನಮ್ಮ ಕೈಗೆ ಸಿಕ್ಕತ್ತಂದ್ರೆ ಎಳ್ಕೊಂಡು ಬಂದ್ಬಿಡ್ತೀವಿ ಸರ್. ನಮ್ಮ ತಲೆ ಮಿಸ್ ಆಗೋತಂದ್ರೆ, ಫ್ಲೋ ಜಾಸ್ತಿ ಐತಂದ್ರೆ ಆ ಟೈಮಲ್ಲಿ ಏನು ಹೇಳೋಕ್ಕಾಗಲ್ಲ ಸರ್.
ಓಕೆ, ಪ್ರೊಟೆಕ್ಟ್ ಮಾಡಿ. ಹ್ಞೂ. ಓಕೆ ಓಕೆ ಓಕೆ. ಅಂದರೆ ನೀವು ಆದಷ್ಟು ನೀವು ಇದ್ದರೆ ಪ್ರವಾಸಿಗರಿಗೆ ಒಂದು ನೀರು ಬಿದ್ದಂಥವರಿಗೆ ಒಂದು ರಕ್ಷಣೆಯನ್ನು ಕೊಡ್ತೀರಿ, ಅದ್ರ ಜೊತೆಗೆ ನೀವು ಜಾಸ್ತಿ ಜನ ಇರೋದ್ರಿಂದ
ಲೋಕಲ್ ಅವ್ರು ಕೂಡ ಬೇರೆ ಊರಲ್ಲಿಂದ ಬಂದವರು ಕೂಡ ನಾವು ಇಲ್ಲಿ ಬರ ಕೊಡ್ಸಂಗಿಲ್ಲ ಸರ್. ಫಸ್ಟ್ ಆಫ್ ಆಲ್ ಅವರಿಗೆ ವಾರ್ ಕೊಡ್ತೀವಿ.
ಹ್ಞೂ ಹ್ಞೂ
ಅವರೇ ನಮಗೆ ಎದುರು ಮಾತಾಡ್ತಾರೆ ಸರ್, ಬಂದು ಇಲ್ಲಿ ಡ್ರಿಂಕ್ಸ್ ಮಾಡೋದು, ನಮ್ಮ ಮೇಲೆ ದಬ್ಬಳಿಕೆ ಮಾಡಕ್ಕೆ ಬರ್ತಾರೆ ಸರ್.
ಹ್ಞೂ. ಓಕೆ ಓಕೆ. ಅವ್ರಿಗೆ ಏನು ಹೇಳ್ತೀರಿ ನೀವು?
ಆ ಥರ ನಾವು ಲೋಕಲ್, ನೀವು ಎಲ್ಲಿಂದ ಬಂದವರಿಗೆ ಇದು ರೆಸ್ಪೆಕ್ಟ್ ಕೊಡ್ತೀರಿ, ನಮಗೆ ಲೋಕಲ್ದವರಿಗೆ ರೆಸ್ಪೆಕ್ಟ್ ಕೊಡಲ್ಲ ನೀವು ಅಂತಾರೆ. ರೆಸ್ಪೆಕ್ಟ್ ನಾವು ಕೊಡ್ತೀವಿ, ನೀವು ಕುಡಿದು ಬಂದು ರೆಸ್ಪೆಕ್ಟ್ ಕೇಳಬಾರ್ದು.
Okay okay ಓಕೆ
ನಿಮ್ಮ ಫ್ಯಾಮ್ಲಿನ ಕರ್ಕೊಂಡು ಬನ್ನಿ, ಇಲ್ಲಿ ಕುಂತ್ಕೊಂಡು ಎಂಟರ್ಟೈನ್ ಮಾಡಿ, ಇಲ್ಲಿ ಚೆನ್ನಾಗಿ ಮಕ್ಳ ಜೊತೆ ಬಂದು ಕುಂತ್ಕೊಂಡು ಹೋಗು ಅಂತ ನಾವು ಹೇಳ್ತೀವಿ ಸರ್.
ಓಕೆ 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 ಓಕೆ. ಅಂದರೆ ನೀವು ಒಂಥರ ಇದ್ದರೆ ನೀವು ಈ ಬೈ ಚಾನ್ಸ್ ಏನು ಇಂಥದ್ದು ಇದ್ದಿದ್ರೆ ಯಾವುದೇ ರೀತಿಯೂ ಕೂಡ ಟೂರಿಸ್ಟ್ಗಳಿಗೆ ಒಂದು ಭದ್ರತೆ ಇರ್ತದೆ ಅಂತ ಹೇಳ್ತೀರಾ. ಜೊತೆಗೆ ಸರ್ಕಾರ ಕೊಡಬೇಕು, ಆದ್ರೆ ನಾವಿದ್ರೆ ಒಂದು ನೀವಿದ್ರೆ ಒಂದಿಷ್ಟು ಜನರಿಗೆ ಅವಕಾಶ ಮಾಡಿಕೊಡಿ.
ಹೌದೌದು
ಈಗ ನಿಮ್ಮ ಬೋಟಿಂದ ಏನಾಗಿದೆ ಸಮಸ್ಯೆ? ಬೋಟ್ ಯಾಕೆ ತೆಗೆಸಿದ್ದಾರೆ? ಬೋಟ್ ಏನಾಗಿದೆ ಅದು?
ಬೋಟ್ ಅದು ಏನಾಗಿದೆ ಸರ್, ಒಬ್ರು ಇಬ್ಬರು ಇವಾಗ ಏನು ಸರ್ ತೆಪ್ಪ ಹಾಕಕ್ಕೆ ಬರ್ಲಾರ್ದು ಕೂಡ ಬರ್ತಿದ್ದಾರೆ ಸರ್.
ಓಕೆ
ಅದೇ ಅದ್ರ ಸಲುವಾಗಿ ಅದು ಬಂದಾಗಿದೆ.
ಓಕೆ
ಇವಾಗ ನಮ್ಗೊಂದು 10 ವರ್ಷ ಸರ್ವಿಸ್ ಇದೆ ಸರ್. ಇನ್ನೊಬ್ಬರಿಗೆ ಏನು ಸರ್ವಿಸ್ ಇಲ್ಲ, ಬಂದು ನಾನು ಪುಟ್ಟಿ ಹಾಕ್ತೀನಿ ಅಂತ ಬರೋದು, ಜಗಳ ಮಾಡ್ಕೊಳೋದು, ಈ ಥರ ಎಲ್ಲ ಮಾಡ್ತಾರೆ.
ಓಕೆ, ಹೌದು ಹೌದು ಹೌದು
ಒಂದು ವೇಳೆ ಏನನ್ನಾದ್ರೆ ಆ ಹುಡುಗನ ಕೇಳಲ್ಲ ಸರ್, ನಮ್ಮನ್ನ ಕೇಳ್ತಾರೆ, ನೀವು ಇಷ್ಟು ವರ್ಷದಿಂದ ಇದ್ರಲ್ಲಪ್ಪ, ನೀವೇನು ಮಾಡ್ತಿದ್ರಿ, ಅವ್ನಿಗೆ ಬರಂಗಿಲ್ಲ ಅಂತ ನೀವು ಹೆಂಗೆ ಕರ್ಕಂದಿರ ಅವ್ರನ್ನ ಅಂತೇಳಿ ಇದೆಲ್ಲ ಆಗ್ತಾವ ಅಂತೇಳಿ ಇದು ಬಂದಾಗಿದೆ ಸರ್.
ಹೌದು ಹೌದು. ಓಕೆ ಓಕೆ, ಈಗ ಏನು ನಿಮ್ಮದು ಏನು ಬೇಡಿಕೆ ಏನಿದೆ, ನೀವು ಏನು ಮಾಡ್ಬೇಕಂತೇಳಿ?
ನಮ್ದೇನಿಲ್ಲ ಸರ್, ಅದು ಆದಷ್ಟು ಬೇಗ ನಮ್ಗೆ ಇದೆಲ್ಲ ಓಪನ್ ಮಾಡಿಕೊಟ್ರೆ ಟೂರಿಸಮ್ಗೆ, ಅಲ್ಲಿ ಬರೋಂಥವ್ರಿಗೆ, ಕೆರಿಮ್ಯಾಗ ಬರೋಂಥವ್ರಿಗೆ, ಸಾಣಾಪುರ IB ಬರೋಂಥವ್ರಿಗೆ ಯಾರಿಗೇನು ತೊಂದರೆ ಆಗಲ್ಲ ಸರ್. ಎಲ್ಲ ಯಾಕಂದ್ರೆ ನಾವು ಎಲ್ಲ ಹೇಳ್ಬಿಡ್ತೀವಿ, ಸ್ಪಾಟಲ್ಲಿ ಇಂಥದ್ದಿದೆ, ಈ ಜಾಗಕ್ಕೆ ಹೋಗ್ಬೇಡ್ರಿ ಅಂತ ಹೇಳ್ತೀವಿ ಸರ್.
ಓಕೆ ಓಕೆ ಓಕೆ, ಈಗ ಅದನ್ನು ಈಗ ಸರ್ಕಾರಕ್ಕೆ ಏನು ಬೇಡಿಕೆ ಅಂದರೆ ಶುರು ಮಾಡೋಕೆ ಅವಕಾಶ ಕೊಡ್ಬೇಕು ಏನಿದೆ?
ನಾವು ಏನೇನೋ ಓಪನ್ ಮಾಡಿಕೊಟ್ರೆ ದಯಲಿಂದ ಸರ್ಕಾರದಿಂದ.
ಓಕೆ ಓಕೆ, ನಿಮ್ಮ ಹೆಸರು?
ಶ್ರೀನಿವಾಸ್ ಅಂತೇಳಿ.
ಇಲ್ಲಿ ಹೇಳ್ತಿರುವಂಥದ್ದು ಶ್ರೀನಿವಾಸನ ಏನಂತ ಹೇಳಿದ್ರೆ, ಇವರು ಶ್ರೀನಿವಾಸ್ ಹೇಳುವಂಥದ್ದು, ನೀವು ಈ ಒಂದು ವಾಟರ್ ಫಾಲ್ಸ್ ಏನಿದೆ ಅದಕ್ಕೆ ಒಂದು ಅವಕಾಶವನ್ನು ಮಾಡಿಕೊಡಿ. ಯಾಕಂತ ಹೇಳಿದ್ರೆ ಒಂದು ಇವರು ಇಲ್ಲಿ ಇದ್ದಂಥ ಸಂದರ್ಭದಲ್ಲಿ ಲೀಗಲೈಸ್ ಮಾಡಿ ಅದನ್ನು ಅದನ್ನು ನೀವು ಲೀಗಲೈಸ್ ಮಾಡಿ ಆ ಮುಖಾಂತರ ಕಾನೂನು ಪ್ರಕಾರ ಏನು ಕೊಡೋದಿದೆ ಆ ರೀತಿ ಕೊಡಿ ಅಂತೇಳಿ. ಆ ರೀತಿ ಕೊಡೋದ್ರಿಂದ ಒಂದು ಪ್ರವಾಸಿಗರಿಗೆ ಒಂದು ಭದ್ರತೆ ಸಿಗ್ತದೆ, ಜೊತೆಗೆ ಇವ್ರದ್ದು ಕೂಡ ರೆಕಾರ್ಡ್ಸ್ ಗೌರ್ಮೆಂಟ್ ಹತ್ರ ಇರ್ತದೆ. ಜೊತೆಗೆ ಏನಂತ ಹೇಳಿದ್ರೆ ಯಾರಾದರೂ ಏನಾದರೂ ಅನಾಹುತ ಮಾಡಿಕೊಂಡ್ರೆ ಆ ಸಂದರ್ಭದಲ್ಲಿ ಅವರ ರಕ್ಷಣೆಗೂ ಕೂಡ ನಾವು ಮಾಡ್ತೇವೆ ಎಂಬಂಥ ಹೇಳಿಕೆಯನ್ನು ಕೊಡ್ತಾರೆ. ಹೀಗಾಗಿ ಸರ್ಕಾರ ಇವ್ರ ಬಗ್ಗೆ ಒಂದು ಗಮನನ ಹರಿಸಬೇಕು. ಇಲ್ಲಿ ಬೋಟಿಂಗನ್ನು ಲೀಗಲೈಸ್ ಮಾಡಿ, ಇನ್ನು ಕಾನೂನು ಪ್ರಕಾರ ಏನೇ ಅದನ್ನು ಮಾಡಿಕೊಂಡು ಅವರಿಗೆ ಒಂದು ಅವಕಾಶ ಕೊಟ್ಟಲ್ಲಿ ಇಲ್ಲಿ ಪ್ರವಾಸಿಗರಿಗೆ ಒಂದು ಭದ್ರತೆ ಸಿಗ್ತದೆ. ಜೊತೆಗೆ ಪ್ರವಾಸಿಗರಿಗೆ ಭದ್ರತೆಯನ್ನು ಕೊಡೋದಕ್ಕೆ ಬೇರೆ ಬೇರೆ ರೀತಿಯಾದಂಥ ರೆಸ್ಕ್ಯೂ ಟೀಮ್ಗಳನ್ನು ಕೂಡ ಮಾಡೋದಕ್ಕೆ ಅವಕಾಶ ಆಗ್ತದೆ. ಸಾಣಾಪುರ ವಾಟರ್ ಫಾಲ್ಸಿಂದ ಕ್ಯಾಮ್ರಾ ಪರ್ಸನ್ ಕೀರ್ತಿಕ್ ಜೊತೆ Anil Basu, the Federal Karnataka, Koppal.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.